ಆರಂಭದಲ್ಲಿ Siddaramaiah ಅಭಿಮಾನಿಗಳು ಕಾರ್ಯಕ್ರಮ ಮಾಡ್ತಾರೆ, ಪಕ್ಷದ ಹೊರತಾಗಿ ಸರ್ಕಾರದ ಹೊರತಾಗಿ ಶುರುವಾದಂತಹ
ನನಗೆ ಗೊತ್ತಿಲ್ಲ, ಅದು ನೀವ್ ಹೇಳ್ತಾ ಇದ್ದೀರಿ ಅಷ್ಟೇ.
ಇಲ್ಲೇ ಪ್ರೆಸ್ ಮೀಟ್ ಆಯ್ತು ಸರ್.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಒಂದೇ, ನಾವು ಕಾಂಗ್ರೆಸ್ ಪಾರ್ಟಿ, ನಾನೊಬ್ಬ ಅಧ್ಯಕ್ಷನಾಗಿದ್ದೇನೆ, ನನ್ನ ಹತ್ರ ಮುಖ್ಯಮಂತ್ರಿ ಚರ್ಚೆ ಮಾಡಿದ್ದಾರೆ, ಬೇರೆ ಮಿನಿಸ್ಟರ್ಗಳು ಚರ್ಚೆ ಮಾಡಿದ್ದಾರೆ. ನಾನು ಮಾತಾಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಯಾರೋ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾರೆ, ಅವರೇನು ನಿಮ್ಗೆ ಸಂದೇಶ ಕೊಡಬೇಕು ಕೊಟ್ಟಿದ್ದಾರೆ. ಅದರ ಮೇಲೆ ಮಿಕ್ಕಿದ ಚರ್ಚೆ ಬೇಡ, ಬೇರೆ ವಿಚಾರ
ಜಿಲ್ಲೆಗಳು ಮೊದಲು 6 ಜಿಲ್ಲೆಗಳು ಬರ್ತಾರೆ, ಜಿಲ್ಲೆಗಳಿಂದ ಕಾರ್ಯಕರ್ತರು
ಹೇಳಿ. RG ನಾವು ಮೇನ್ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಹಾಸನ, ಸ್ವಲ್ಪ ಅಕ್ಕಪಕ್ಕ ಮಂಡ್ಯ ಇದು ಪಕ್ಕದಲ್ಲಿರೋರು ಅವ್ರು ಇಲ್ಲಿ ಬರ್ತಾರೆ.
ಹಾಸನದಲ್ಲಿ ಕಾರ್ಯಕ್ರಮ ಆಯೋಜನೆ
ಹೇಳಿ, ಅದು ಲೆಕ್ಕ ನನಗೆ ಲೆಕ್ಕ ಹಾಕೋಷ್ಟು ಶಕ್ತಿ ನನಗಿಲ್ಲ. ಜನ ನೋಡೋಣ ಯಾವ ರೀತಿ ಬರ್ತಾರೆ, ಯಾವ ರೀತಿ ಬೆಂಬಲ ಕೊಡ್ಬೇಕು. ನಮ್ಗೆ ಇಷ್ಟೆಲ್ಲ ತುಂಬುದು ಸಾಕಾಗಿದೆ.
ತಯಾರಿ ಎಷ್ಟಿದೆ, ಎಷ್ಟು ಲಕ್ಷ ಜನ ಸೇರ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ?
ತಯಾರಿ ಏನಿಲ್ಲ ನಮಗೆ, ಯಾರು ಬೇಕಾದ್ರೂ ಕೊಡ್ಬೋದು, ವಾಲಂಟಿಯರ್ಸ್ ಎಷ್ಟು ಕೊಡ್ಬೋದು.
ಸರ್, ಹಾಸನದಲ್ಲಿ ಮಾಡ್ತಾ ಇರೋದ್ರಿಂದ
0 ಇಂದ ಹಿಡಿದು ಎಷ್ಟು ಲಕ್ಷ ಬೇಕಾದ್ರೂ ಆಗ್ತಾರೆ.
ಸರ್, ಈ ಕಡೆ ಹಾಸನದಲ್ಲಿ ಮಾಡ್ತಾ ಇರೋದ್ರಿಂದ ಕಾರ್ಯಕ್ರಮನ ಇಲ್ಲಿ ಸರ್, ಈ ಕಡೆ ಏನಾದ್ರು ಅಭಿವೃದ್ಧಿ ಯೋಜನೆಗಳನ್ನು ಏನಾದ್ರು ಘೋಷಣೆ ಮಾಡುವಂತ ಕಾರ್ಯಕ್ರಮ ಇದೆ ಸರ್?
ಇವತ್ತು ಇಲ್ಲಿ ಮಾಡೋದಿಲ್ಲ, ಈಗ ನೆಕ್ಸ್ಟ್ ಒಂದು ಬೇರೆ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ಆಗ ನಾವು ಅದ್ರ ಬಗ್ಗೆ ಮಾತಾಡ್ತೀವಿ.
ಯಾಕೆಂದ್ರೆ ತುಮಕೂರಲ್ಲಿ ಕೂಡ ಮಾಡಿದ್ದೀವಿ.
ಅದು ಬೇರೆ ಗೌರ್ಮೆಂಟ್ ಪ್ರೋಗ್ರಾಮ್ ಮಾಡ್ಕೊಂಡು ಬರ್ತೀವಿ. ಗೌರ್ಮೆಂಟ್ ಪ್ರೋಗ್ರಾಮ್ ಮಾಡಿದ್ರೆ ನಾವು ಮಾಡ್ತೀವಿ.
ಸರ್, ನಿಮ್ಮ ಭಾಷಣ ಮಾಡುವಾಗ ಪ್ರೆಸ್ ಮೀಟ್ ಹೇಳ್ಬೇಕು ಒಂದು ವಿಚಾರ ಉಲ್ಲೇಖ ಮಾಡಿದ್ರಿ. ಒಂದು ಕುಟುಂಬದಿಂದ ಜನಗಳಿಗೆ ನೋವಾಗಿದೆ ಅನ್ನೋ ಒಂದು ವಿಚಾರ, ಒಂದು ಕುಟುಂಬದಿಂದ ಜನಗಳಿಗೆ ನೋವಾಗಿದೆ ಅನ್ನೋ ವಿಚಾರ.
ಅದೆಲ್ಲ ಚರ್ಚೆ ಮಾಡ್ತೀವಿ ಅವತ್ತು. ಇಲ್ಲೆಲ್ಲ ಚರ್ಚೆ ಮಾಡೋದು ಇಲ್ಲೆಲ್ಲ ನಾವು ಚರ್ಚೆ ಮಾಡ್ತೀವಿ ಅದನ್ನ, ಆಮೇಲೆ ಎಲ್ಲ ಹೇಳ್ತೀವಿ ಅದನ್ನ.
ಯಾವ ರೀತಿ ಸಂದೇಶ ಕೊಡ್ಬೇಕು?
ಹೇಳಿದ್ರೆ ನಿಮ್ಮ ಬಿಟ್ಟು ನಾವು ಬದುಕಕ್ಕಾಯ್ತದ? ನಾನೇ ಒಂದೇ ಮಾತು ಹೇಳಿದೆ, ಆಚಾರ ವಿಚಾರವನ್ನ ಪ್ರಚಾರ ಮಾಡುವಂತ ಕೆಲಸ ನಾವು ಮಾಡ್ಬೇಕು.
ಜನಕಲ್ಯಾಣ ಸಮಾವೇಶ ಹಾಸನದಿಂದನೇ ಯಾಕೆ ಆರಂಭ ಆಗ್ತದೆ? ಕೂಡ ಮುಂದುವರೆದಿದೆ.
ರಾಜ್ಯದ
ಹಾಸನದಿಂದ ಯಾಕೆ ಅಂತಂದ್ರೆ ನಮ್ಗಿರೋದು ಒಬ್ಬನೇ MLA ಇಲ್ಲಿ, ಆಯ್ತಾ? ಮಂಡ್ಯ 5-6 ಜನ ಗೆದ್ದವ್ರೆ, ಒಂದ್ ಸೀಟ್ ಬಿಟ್ರೆ KR ಪೇಟೆ ಬಿಟ್ರೆ. ಮೈಸೂರು ಅಲ್ಲೊಂದು 2 ಸೀಟ್ ಬಿಟ್ರೆ ಇನ್ನೆಲ್ಲ ಗೆದ್ದವ್ರೆ. ಚಾಮರಾಜನಗರ ಫುಲ್ ಗೆದ್ದವ್ರೆ, ಕೊಡಗು ಫುಲ್ ಗೆದ್ದವ್ರೆ. ಈಗ ರಾಮನಗರ ಒಂದು ಖಾಲಿ ಇತ್ತು, ಅದು ತುಂಬೋಯ್ತು. ಇನ್ನು ಈ ಭಾಗದಲ್ಲಿ ಇರುವಂತ ವಿಚಾರ. ಸೊ ಇಲ್ಲೂ ತುಂಬಿಸ್ಬೇಕಲ್ಲ ನಮ್ಮ ಮನೇನ, ಅದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.